ಈ ಒಂದು ಈ ಥಾಟ್ ಬಂದು ಒಂದು ಒಂದು ಅಥರ್ವ ವೇದಗಳು ಅಂತ ಏನ್ ಕರೀತಾರೆ ನಮ್ಮಲ್ಲಿ, ನಾಲ್ಕು ವೇದಗಳಲ್ಲಿ ಒಂದು ಅದು ಕೆಲವು ರಾಜ ಮಹಾರಾಜರುಗಳೆಲ್ಲ ತಮ್ಮ ಶತ್ರುಗಳನ್ನ ಸಂಹಾರ ಮಾಡೋದಕ್ಕೆ ಅಂತ ಬಳಸ್ತಾ ಇದ್ದಂತ ಅಂಶ ಅದು. ಅದಾದ್ಮೇಲೆ ಏನಾಗ್ತದೆ, ಹಿಸ್ಟ್ರಿಯಲ್ಲಿ ಇಲ್ಲೆಲ್ಲ ಇದಿದ್ರೆ ಬಹಳ ಡೇಂಜರ್ ಇರುತ್ತೆ ಅಂತ ಹೇಳಿ ಅಥರ್ವೇದನ ಮುಚ್ಚಾಕ್ಬಿಡ್ತಾರೆ, ಆ ವೇದನೆ ಮುಚ್ಚಾಕ್ತಾರೆ. ಆದ್ರೆ ಅದು ಸ್ಮೃತಿಯಲ್ಲಿ ಬಂದಿದ್ದು, ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ ಕೆಲವು ತುಂಬಾ ಶ್ಲೋಕಗಳು ಬಾಯಲ್ಲಿ ಉಳ್ಕೊಳತ್ತೆ. ಇವತ್ತು that has got ಒಂದು ಹೈಲೈಟ್ ಪವರ್ ಅನ್ನೋದು ಒಂದು ಇದೆ. ಇದು ಇದರ ಹಿನ್ನೆಲೆ. ಈ ಚಿತ್ರವನ್ನ ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಈ ತರ ಒಂದು ಕಂಟೆಂಟ್ ನ ಇವತ್ತಿನ ಜಾನ್ರಾಗೆ ಮಿಕ್ಸ್ ಮಾಡಿ ಇಷ್ಟು ಚೆನ್ನಾಗಿ ಜೋಡಿಸಿ ಆ ನೈಟ್ ಎಫೆಕ್ಟ್ ಶಾರ್ಟ್ಸ್ಗಳು ಮತ್ತೆ ಆ ರೀ ರೆಕಾರ್ಡಿಂಗ್. ಇನ್ನೊಂದು ನಂಗೆ ತುಂಬಾ ಹೆಮ್ಮೆ ಅಂದ್ರೆ ಈ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಜಗ್ಗೇಶ್ ಸ್ಟುಡಿಯೋಲ್ಲೇ ನಡೆದಿದೆ.
ಹೌದು,
ಹಂಡ್ರೆಡ್ ಪರ್ಸೆಂಟ್ ನಡೆದಂಥದ್ದು ಇಲ್ಲೇನೆ.
ನಾನು ಒಂದು ಸಿನಿಮಾ ಸಾಂಗ್ ಆಡಿದ್ದೀನಿ.
ಅದರಲ್ಲಿ ಆ ಏನು ಕೋಮಲ್ ಹಾಡ್ತಾರೆ, ಆ ಊಟ ಇಟ್ಟ ಊಟ ಇಟ್ಟ ಭಗವಂತ, ಅದು ನಮ್ಮ ಶರಣ್ ಹಾಡಿದ್ದು. ಅವತ್ತು ರೆಕಾರ್ಡಿಂಗ್ ಅಲ್ಲಿ ನಾನು ಇದ್ದೆ, ಜೊತೆಗಿದ್ದೆ. ಎಂಜಾಯ್ಡ್ ಲಾಟ್ ಅವತ್ತು ಇಡೀ ದಿನ ನಾವು ಖುಷಿ ಪಟ್ವಿ ಅವತ್ತೆಲ್ಲ. ಸೊ ಹಂಗಾಗಿ ಇಷ್ಟು ಅಂಶಗಳನ್ನ ತಗೊಂಡು ಒಂದು ಕನ್ನಡಕ್ಕೆ ಸಾಮಾನ್ಯವಾಗಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಪಿಕ್ಚರ್ ಬೇಕು ನಮ್ಗೆ, ಒಂದು ಮನಸ್ಸಿಗೆ ಮುಟ್ಟುವಂಥದ್ದು ಬೇಕು, ಈ ತರ ಎಲ್ಲ ಇವತ್ತಿನ ಪ್ರೇಕ್ಷಕರು ಇಷ್ಟಪಡ್ತಾರೆ. ನನಗೆ ಹೃದಯ ತುಂಬಿ ಬಂದಂಥದ್ದು ಒಬ್ಬ ನಟ, ಅವರು ಏನು ನಂಬಿಕೆ ಇಟ್ಟು ಒಂದು ಪಾತ್ರವನ್ನ ಕೊಟ್ಟಾಗ ಅದರಲ್ಲಿ ಪರಕಾಯ ಪ್ರವೇಶ ಮಾಡಿ ಆತ ಪಾತ್ರವೇ ಆಗೋದಿದೆಯಲ್ಲ, I think ತುಂಬಾ ದೊಡ್ಡ ಕಷ್ಟವಾದ ಕೆಲಸ ಅದು. ಯಾಕೆ ಕಷ್ಟವಾದ ಕೆಲಸ ಅಂದ್ರೆ, ಸಾಮಾನ್ಯವಾಗಿ ಕೋಮಲ್ನ ಎಲ್ಲ ಕಾಮಿಡಿನಲ್ಲಿ ನೋಡಿದ್ದಾರೆ, ಕಾಮಿಡಿನೆಲ್ಲ ಚೆನ್ನಾಗಿ ಅಭಿನಯಿಸೋದು ನೀವೆಲ್ಲ ಬೆನ್ ತಟ್ಟಿದಿರಿ. ಆದರೆ ಆ ಕಾಮಿಡಿ ನಟನ ಒಳಗಡೆ ಇನ್ನೊಂದು ದೈತ್ಯಾಕಾರದ ಒಂದು ಪ್ರತಿಭೆ ಇದೆ ಅಂತ ನೋಡ್ಬೇಕು ಅಂದ್ರೆ ಇದನ್ನ ನೋಡ್ಬೇಕು. ನಾನು ಒಬ್ಬ ಅಣ್ಣನಾಗಿ ಮಾತಾಡ್ತಾ ಇಲ್ಲ,
ನಿಜ ನಿಜ ನಿಜ.
ನಾನೊಬ್ಬ ಸಿನಿಮಾದಲ್ಲಿ ಇಷ್ಟು ವರ್ಷ ದುಡಿದವನಾಗಿ ನಾನು ಮಾತಾಡ್ತೀನಿ. ನನಗಂತೂ ಆ ಕ್ಲೈಮ್ಯಾಕ್ಸ್ ನೋಡಿದಾಗ ಒಂದು ಐದಿಂದ ಆರು ಸರಿ ನನ್ನ ಬೆನ್ನು ಹುರಿ ಜುಮ್ ಜುಮ್ ಅಂತ. That is activation, ಅದು ಆಕ್ಟಿವ್ ಆಗಿದೆ ಅಂತ ಒಂದು ಫೀಲ್. ಅದು ನಂಗೆ ಬಹಳ ದೊಡ್ಡ ಖುಷಿ ಆಯ್ತು. ನಾನು ನಮ್ಮ ಕನ್ನಡದ ಪ್ರೇಕ್ಷಕರಲ್ಲಿ ನನ್ನ ವಿನಂತಿ ಏನು ಅಂದ್ರೆ, ನಾವು ಆಯ್ಕೆಯಲ್ಲಿ ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಉತ್ತಮವಾದ ಅಂಶಗಳನ್ನೆಲ್ಲ ಚೆನ್ನಾಗಿ ಆಯ್ಕೆ ಮಾಡ್ಕೊಳ್ಳುವಂಥದ್ದು ನಿಮ್ಮ ಮುಂದೆ ಬರ್ತಾ ಇದೆ ಪಿಕ್ಚರು. ಇದನ್ನ ಹೃದಯದಿಂದ ನೋಡಿ, ಹೃದಯದಿಂದ ಅರಸಿ ಕನ್ನಡ ಗೆಲ್ಲಬೇಕು, ಕನ್ನಡ ಗೆಲ್ತಾನೇ ಇರಬೇಕು. ಕನ್ನಡ ಮೊದಲು, ಮಿಕ್ಕಿದ್ದು ನಂತರ. ಇವತ್ತು ನಂಗೆ ತುಂಬಾ ದೊಡ್ಡ ಸಂತೋಷ. ನಾನು ಲಾಸ್ಟ್ ಅಕ್ಟೋಬರ್ ಇಂದ ಮೇವರೆಗೂ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು, ಭಯ ಬಿದ್ದಿತ್ತು. ಏನ್ರಿ ಲಾಸ್ಟ್ ಮೇವರೆಗೂ ಸ್ವಲ್ಪ ಭಯ ಬಿದ್ದಿದ್ದೆ ನಾನು, ಯಾಕೆ ಇಂಡಸ್ಟ್ರಿ ಈಗ ಆಗ್ತಾ ಇದೆ, ಯಾಕೆ ಜನ ಬರ್ತಾ ಇಲ್ಲ, ಏನಾಗ್ತಾ ಇದೆ, ಇದೆಲ್ಲ ತುಂಬಾ ದೊಡ್ಡ ಕೊರಗು ನಮ್ಗೆ. ಬಟ್ ಅದೇನೋ ಗೊತ್ತಿಲ್ಲ, ಶಾರದೆ ಆಶೀರ್ವಾದನೋ ಕನ್ನಡಿಗರ ಪ್ರೀತಿನೋ ಗೊತ್ತಿಲ್ಲ, ಮೇ ಆದ್ಮೇಲೆ ಓಪನ್ ಆಯ್ತು ನೋಡಿ ಕನ್ನಡ ಇಂಡಸ್ಟ್ರಿ. ಇವತ್ತು ಇಡೀ ಭಾರತ ಕನ್ನಡದ ಕಡೆ ತಿರುಗಿ ನೋಡೋ ಮಟ್ಟಕ್ಕೆ ಇವತ್ತು ನಮ್ಮ ಕನ್ನಡದ ಹುಡುಗರು ಬೌಂಡ್ರಿ ಬಾಲ್ಗಳನ್ನ ಹೊಡಿತಾ ಇದ್ದಾರೆ. ಅದು ತುಂಬಾ ದೊಡ್ಡ ಸಂತೋಷ ನಮಗೆ, ಒಂದು ಧೈರ್ಯ ಕೂಡ ಬಂದಿದೆ. ಹಾಗಾಗಿ ಈ ಪಿಕ್ಚರ್ನ ಕೋಣ ಮನಸ್ಸಿನಿಂದ ನೋಡಿ ಹಾರೈಸಿ ಇಂಥ ಒಳ್ಳೊಳ್ಳೆ ಪ್ರಯೋಗ ಮಾಡೋದಕ್ಕೆ ಆಶೀರ್ವಾದ ಮಾಡಿ ಅಂತ ನಾನು ತಮ್ಮಲ್ಲಿ ವಿನಮ್ರನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಎರಡನೇದು ತುಂಬಾ ಹೈಲೈಟ್ ಏನು ಅಂತ ಅಂದ್ರೆ, ಕಲಾವಿದೆಯಾಗಿ ಬಂದಂತವಳು ಹೆಣ್ಮಗಳು. ನಾವೆಲ್ಲ ಸುಮಾರು ಒಂದು ನಲವತ್ತು ಪಿಕ್ಚರ್ ಆದ ಮೇಲೆ ಪ್ರೊಡ್ಯೂಸರ್ ಆಗ ಧೈರ್ಯ ಮಾಡಿದ್ವಿ. ಇವರು ಆರಂಭದಲ್ಲೇ ಒಂದು ಒಂದು ಅದ್ಭುತ ಪಿಕ್ಚರ್ನ ಕಾನ್ಸೆಪ್ಟ್ ನ ಮಾಡಿರೋದು ತುಂಬಾ ಧನ್ಯವಾದ. ನೀವು ಕನ್ನಡಕ್ಕೆ ಒಂದು ಒಳ್ಳೆ ಪಿಕ್ಚರ್ ಕೊಟ್ಟಿದ್ರಿ, thank you so much. ಅದರಲ್ಲೂ ಕೋಮಲ್ನೇ ಆಯ್ಕೆ ಮಾಡ್ಕೊಟ್ಟಿದ್ದಕ್ಕೂ ಇನ್ನೂ ತುಂಬಾ ಖುಷಿ. ಒಬ್ಬ ಅಣ್ಣನಾಗಿ ನಾನು ಕೋಮಲ್ನ ಬಾಲ್ಯಾವಸ್ಥೆ ಅಲ್ಲ, ಅವ್ನು ಹುಟ್ಟಿದಾಗಿಂದ ನೋಡಿದ್ದೀನಿ ನಾನು. ನಮ್ಮ ಕೆ ಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ಅವ್ನು ಹುಟ್ಟಿದಾಗ ನಾನು ನಮ್ಮ ತಾಯಿನ ಬಿಟ್ಟಿರ್ತಾರೆ. ಆಗ ನಮ್ಮ ಅತ್ತೆ ಎಲ್ಲಾರು ಅಮ್ಮ ಎಲ್ಲಿ ಅಂತ ಕೇಳಿದಾಗ ಹಾಸ್ಪಿಟ್ಲಿಗೆ ಹೋಗಿದ್ದಾಳೆ ಅಂತಂದಾಗ ನಾನು ರಚ್ಚೆ ಹಿಡಿದಾಗ ಸರಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಫಸ್ಟ್ ಟೈಮ್ ನಾನು ಕೋಮಲನ್ನ ನಮ್ಮ ತಾಯಿ ಮಡ್ಲಲ್ಲಿ ನೋಡಿದ್ರು. ಫಸ್ಟ್ ಟೈಮ್ ಅವನ್ನ ನೋಡಿದಾಗ ಬಹಳ ಖುಷಿ ಆಯ್ತು. ಬಹಳ ಕಳೆಯಾಗಿ ಮುದ್ದಾಗಿ ಇದ್ದ ಅವನು. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ನಾನು ಕೋಮಲ್ ಜೊತೆ ಅನೇಕ ವಿಷಯದಲ್ಲಿ, ಅನೇಕ ಸನ್ನಿವೇಶದಲ್ಲಿ, ಅವನ ಎಲ್ಲ ವಿಷಯದಲ್ಲೂ ನಾನು ಜೊತೆಯಲ್ಲಿ ಇದ್ದೀನಿ. ಅವನ ಬೆಳವಣಿಗೆ ನೋಡಿದ್ದೀನಿ, ಅವನ ಶ್ರಮನ ನೋಡಿದ್ದೀನಿ. ನನ್ನ ಪ್ರಕಾರ ನಾನೇನೋ ಪರೀಕ್ಷೆ ಮಗೋ ಸ್ಥಿತಿ ಅನ್ನಲ್ಲ, ವಂಡರ್ಫುಲ್ ಶೋ ಮ್ಯಾನ್. ಅವನನ್ನ ಕರೆಕ್ಟ್ ಆಗಿ ಯೂಸ್ ಮಾಡಿದ್ರೆ will be one of the best actor. ಇಲ್ಲಿ ಯಾವ ಅನುಮಾನ ಇಲ್ಲ. ನೀವು ಆ ಥರ ಒಂದು ಪಾತ್ರನ ಕೊಟ್ಟಿದ್ದೀರ. ನನಗೆ ಪಿಕ್ಚರ್ ತುಂಬಾ ಇಷ್ಟ ಆಯ್ತು. Especially the last twenty minutes of the picture ರೋಮಾಂಚ. Thank you so much. ನಮಸ್ಕಾರ. Very good man, good job. ನಿಮ್ಮ ನಮ್ಮ ಸ್ನೇಹಿತರು, ನಾವೆಲ್ಲ ಒಟ್ಟೊಟ್ಟಿಗೆ ಜಯ ಕಾಲೇಜಲ್ಲಿ ಬಂದವರು.
ನೀವು ಬಂದು ಎಲ್ರಿಗೂ ಆಶೀರ್ವಾದ ಮಾಡಿದ್ರಲ್ಲ, ಹ್ಯಾಪಿ.
Thank you ಅಣ್ಣ, thank you, thank you ಅಣ್ಣ, thank you ಅಣ್ಣ, thank you ಅಣ್ಣ.
Raghavendra Swami ಜ್ಞಾಪಕ ಬರ್ತದೆ. Thank you.
ಮಾತಾಡಿ ದಯಮಾಡಿ.